ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಮುಂದುವರೆದ ಪ್ರಶ್ನೆ ಹೀಗಿದೆ: ರೋಗಿಯಾದವನಿಗೆ ಮಿತ್ರ ಯಾರು ಎಂಬುದಾಗಿ. ಅದಕ್ಕೆ ಧರ್ಮರಾಜನ ಉತ್ತರ ವೈದ್ಯ ಎಂಬುದಾಗಿ. ಪ್ರಶ್ನೋತ್ತರ ಬಹಳ ಸಹಜವಾಗಿದೆ ಮತ್ತು ಅತ್ಯಂತ ಸುಲಭವಾಗಿದೆ. ಯಾರನ್ನೇ ಕೇಳಿದ್ರೂ ಈ ಉತ್ತರ ನಿರೀಕ್ಷಿತವಾದದ್ದು. ಒಬ್ಬ ರೋಗಿಯಾದವನಿಗೆ ಯಾರು ತಾನೇ ಮಿತ್ರನಾಗಬಲ್ಲ? ವೈದ್ಯ. ರೋಗಿಯಾದವನು ವೈದ್ಯನ ಬಳಿಗೆ ಹೋಗ್ತಾನೆ, ತನ್ನ ರೋಗವನ್ನು ಅಲ್ಲಿ ಅರಹುತ್ತಾನೆ. ಅದರಿಂದ ರೋಗಿಯ ರೋಗವನ್ನು ತಿಳಿದಂಥ ವೈದ್ಯನು ಅದನ್ನು ಗುಣಪಡಿಸ್ತಾನೆ. ತುಂಬ ಸಂತೋಷವಾಗುತ್ತೆ. ಹಾಗಾಗಿ ಆ ವೈದ್ಯನನ್ನು ಮಿತ್ರನಾಗಿ ಭಾವಿಸ್ತಾನೆ. ಎಂಥ ರೋಗವನ್ನು ನೀನು ನಿವಾರಿಸಿಕೊಟ್ಟೆಲ್ಪ ಅಂಥೇಳಿ ಅವನನ್ನು ಬಹಳ ಆತ್ಮೀಯತೆಯಿಂದ ನೋಡ್ಕೊಳ್ತಾನೆ. ಅಂದರೆ ರೋಗಿಯಾದವನಿಗೆ ತನ್ನ ರೋಗ ಹೋದರೆ ಸಾಕು ಅನ್ನುವಷ್ಟರ ಮಟ್ಟಿಗೆ ಇರುತ್ತಲ್ವ, ಅಂಥ ಸಂದರ್ಭದಲ್ಲಿ ವೈದ್ಯನಾದವನು ತನ್ನೆಲ್ಲ ಸಂದರ್ಭದಲ್ಲಿ ಪ್ರಾಣವನ್ನು ಕೂಡ ಕೊಟ್ಟು ಆತ ಆ ರೋಗಿಯನ್ನು ರಕ್ಷಣೆ ಮಾಡ್ತಾನೆ. ಹಾಗಾಗಿ ರೋಗಿಯಾದವನಿಗೆ ವೈದ್ಯ ತಾನೇ ಮಿತ್ರ. ಹೌದು, ಇದು ಕೇವಲ ಈ ಹೊರನೋಟದಲ್ಲಿ ಮಾತ್ರ ನೋಡುವಂಥ ಒಂದು ಪ್ರಶ್ನೋತ್ತರವಲ್ಲ, ಯಕ್ಷಪ್ರಶ್ನೆಯ ಆ ಗಹನತೆಯೇ ಆಗಿರುವಂಥದ್ದು. ರೋಗದಲ್ಲಿ ಎರಡು ವಿಧವಾದಂಥ ರೋಗ ಇದೆ ಎಂಬುದಾಗಿ ಹೇಳ್ತಾರೆ ಆಯುರ್ವೇದ ಶಾಸ್ತ್ರದಲ್ಲಿ, ಆಧಿ ಮತ್ತು ವ್ಯಾಧಿ ಎಂಬುದಾಗಿ. ಯಾವುದು ಶರೀರಕ್ಕೆ ಬರುತ್ತೋ ಅಂಥದ್ದನ್ನು ವ್ಯಾಧಿ ಎಂಬುದಾಗಿ ಕರೆದು, ಯಾವುದು ಮನಸ್ಸಿಗೆ ಬರುತ್ತೋ ಅಂಥದ್ದನ್ನು ವ್ಯಾ ಆಧಿ ಎಂಬುದಾಗಿ ಕರೆದಿದ್ದಾರೆ. ವ್ಯಾಧಿಯು ಆಧಿಗೆ ಸಂಬಂಧಪಟ್ಟಿದ್ದು, ಆಧಿಯಿಂದ ವ್ಯಾಧಿಯು ಕೂಡ ಬರುತ್ತೆ. ಹೀಗೆ ಒಂದಕ್ಕೊಂದಕ್ಕೆ ಅದು ಸಂಬಂಧಪಟ್ಟಂಥ ವ್ಯವಹಾರ ಆದರೂ ಕೂಡ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಎರಡು ಬಗೆಯ ರೋಗ ಉಂಟು ಎಂಬುದಾಗಿ ಹೇಳ್ತಾರೆ. ಈ ಎರಡೂ ಬಗೆಯ ರೋಗವನ್ನು ನಿವಾರಿಸಬಲ್ಲಂತಹ ಸಾಮರ್ಥ್ಯ ಉಳ್ಳವನು ಅವನು ವೈದ್ಯ. ಅವನನ್ನು ವೈದ್ಯೋ ನಾರಾಯಣೋ ಹರಿಹಿ ಎಂಬುದಾಗಿ ಸಾಕ್ಷಾತ್ ಆ ವೈದ್ಯನನ್ನು ನಾರಾಯಣ ಎಂಬುದಾಗಿ ಭಾವಿಸುವಂಥ ಒಂದು ಸಂಪ್ರದಾಯವೂ ಕೂಡ ನಮ್ಮಲ್ಲಿ ಉಂಟು. ಹಾಗಾಗಿ ಅಂಥ ವೈದ್ಯನು ತಾನೇ ಈ ಆಧಿ ಮತ್ತು ವ್ಯಾಧಿ ಎರಡನ್ನೂ ಕೂಡ ನಿವಾರಣೆ ಮಾಡಬಲ್ಲ. ಆದರೆ ನಿಜವಾದ ವೈದ್ಯ ಯಾರು ಅಂತ ಕೇಳಿದ್ರೆ ಆ ಹರಿಯೇ, ಆ ಭಗವಂತನೇ ನಿಜವಾದ ಹರಿ ವೈದ್ಯ. ಯಾಕೆಂದರೆ ಅತ್ಯಂತ ಮುಖ್ಯವಾಗಿರುವಂಥ ರೋಗ ಯಾವುದು ಅಂತ ಕೇಳಿದಾಗ ಈ ಭವವೇ, ಆ ಸಂಸಾರವೇ ಒಂದು ರೋಗ, ಭವರೋಗ ಎಂಬುದಾಗಿ ಕರೆದು ಆ ಭಗವಂತನನ್ನು ಭವರೋಗ ವೈದ್ಯ ಎಂಬುದಾಗಿ ಕರೆದಿದ್ದಾರೆ. ಹಾಗಾಗಿ ಅಂತ ಭವರೋಗ ವೈದ್ಯನು ಆ ಭಗವಂತನು ಹತ್ರ ಈ ಭವವನ್ನೇ ದಾಟಿಸಬಲ್ಲ. ಅಂದರೆ ಭಗವಂತ ಈ ಭವಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಅವನು ಕೊಡುವುದರ ಮೂಲಕ ಆ ಭವವನ್ನು ಕೂಡ ದಾಟಿಸುವಂಥ ಒಂದು ಕೆಲಸ ಮಾಡ್ತಾನೆ. ಹಾಗಾಗಿ ಅವನು ನಿಜವಾದ ವೈದ್ಯ ಎಂಬುದಾಗಿ ಕರೆಸ್ಕೊಳ್ತಾನೆ. ಹಾಗೆಯೇ ಅಂತ ಭವರೋಗ ವೈದ್ಯನನ್ನು ಭಾವಿಸಿ ಈ ಭವವನ್ನೇ ದಾಟಿಸುವುದಕ್ಕೋಸ್ಕರ ಯಾರು ಈ ಆಧಿವ್ಯಾಧಿಯನ್ನು ಕೂಡ ನಿವಾರಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೋ ಅಂಥವನೂ ಕೂಡ ವೈದ್ಯ ಎಂಬುದಾಗಿಯೇ ಕರೆಸಿಕೊಳ್ಳುತ್ತಾನೆ. ಹಾಗಿಲ್ಲ ಅಂತಂದರೆ ಯಾರು ಈ ಭವರೋಗವನ್ನು ನಿವಾರಣೆ ಮಾಡೋದಕ್ಕೆ ತನ್ನನ್ನು ತೊಡಗಿಸಿಕೊಳ್ಳೋದಿಲ್ಲೋ, ಕೇವಲ ಯಾವುದೋ ಒಂದು ಭೌತಿಕವಾಗಿರುವಂತಹ ದ್ರವ್ಯದ ಆಸೆಗೋಸ್ಕರ ರೋ ವೈದ್ಯನಾದವನು ರೋಗಿಯನ್ನು ಉಪಚರಿಸ್ತಾನೆ ಅಂತಾದರೆ ಅವನನ್ನು ಮಿತ್ರ ಎಂದು ಕರೆಯೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇಲ್ಲಿ ಒಬ್ಬ ಮಿತ್ರನಾಗಬೇಕು ಅಂತಂದರೆ ಕೇವಲ ಭೌತಿಕವಾಗಿ ದೇಹಕ್ಕೆ ಅಥವಾ ಮನಸ್ಸಿಗೆ ಬಂದಿರುವಂತಹ ರೋಗವನ್ನು ಮಾತ್ರ ಗುಣಪಡಿಸದೆ ಈ ಭವವನ್ನೇ, ಅಂದರೆ ಈ ಸಂಸಾರವನ್ನೇ, ಈ ಜನ್ಮ ಜರ ಮರಣ ಇತ್ಯಾದಿಗಳಿಗೆ ಸಿಲುಕದ ರೀತಿಯಲ್ಲಿ ಒಂದು ಮುಕ್ತಿಯನ್ನು ತೋರಿಸುವಂಥವನು ಯಾರಾಗಿರ್ತಾನೋ ಅವನೇ ತಾನೇ ನಿಜವಾದ ವೈದ್ಯ. ಹಾಗಾಗಿ ಅಂಥ ಭವರೋಗ ವೈದ್ಯನೇ ನಮ್ಮ ನಿಜವಾದ ಮಿತ್ರ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಹಾಗಾಗಿ ಯಾರು ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಅಂದರೆ ನಿಜವಾದ ಒಬ್ಬ ಸ್ವಸ್ಥ ಅಂತಂದರೆ ಯಾರು ಎಂಬುದಾಗಿ ಆಯುರ್ವೇದ ಶಾಸ್ತ್ರ ಹೀಗೆ ಹೇಳುತ್ತೆ. ಶ್ರೀರಂಗ ಮಹಾಗುರುಗಳು ಆರೋಗ್ಯವಂತ ಯಾರು ಎಂಬುದಕ್ಕೆ ಈ ಶ್ಲೋಕವನ್ನು ಬಹಳ ಬಾರಿ ಜ್ಞಾಪಿಸಿಕೊಂಡು ಸ್ವಸ್ಥನು ಯಾರು ಎಂಬುದನ್ನು ತುಂಬ ಸುಂದರವಾಗಿ ವಿವರಣೆ ಕೊಟ್ಟಿದ್ದನ್ನು ಈ ಸಂದರ್ಭದಲ್ಲಿ ನಾವು ಜ್ಞಾಪಿಸ್ಕೋಬೇಕು. ಅಂದರೆ ತನ್ನಲ್ಲಿ ತಾನು ನೆಲೆಸುವಂತೆ ಮಾಡಬೇಕು ಅಂತಾದರೆ ಅದಕ್ಕೆ ಸಪ್ತಧಾತುಗಳು, ತ್ರಿಧಾತುಗಳು, ಹೀಗೆಲ್ಲವೂ ಕೂಡ ಅಗ್ನಿ ಮತ್ತು ಮನಸ್ಸು, ಇಂದ್ರಿಯ, ದೇಹ, ಆತ್ಮ ಎಲ್ಲವೂ ಕೂಡ ಸಮವಾಗಿದ್ದಾಗ, ಒಂದು ಬ್ಯಾಲೆನ್ಸ್ಡ್ ಆಗಿದ್ದಾಗ ಮಾತ್ರ ಅವನು ಸ್ವಸ್ಥ ಎನಿಸಿಕೊಳ್ತಾನೆ. ಅಂತಹ ಸ್ವಸ್ಥತೆಯ ಒಂದು ಆರೋಗ್ಯದ ಸ್ಥಿತಿ ಬರಬೇಕು ಅಂತಾದರೆ ಅವನು ಭವರೋಗ ವೈದ್ಯನಾಗಿರಬೇಕು. ಅಂತಹ ಭವರೋಗ ವೈದ್ಯನಾಗಿರುವಂಥ ಶ್ರೀಮನ್ ನಾರಾಯಣನ ಧ್ಯಾನಿಸಿ ಪೂಜಿಸಿ ಯಾರು ಬಂದಂಥ ರೋಗಿಯನ್ನು ಉಪಚರಿಸ್ತಾರೋ ಅವನನ್ನು ಕೂಡ ನಾವು ತುಂಬ ಶ್ರೇಷ್ಠನಾಗಿರುವಂಥ ವೈದ್ಯ ಎಂಬುದಾಗಿಯೇ ಕರಿಬೇಕು. ಅವನು ತಾನೇ ನಮಗೆ ಮಿತ್ರನಾಗಬಲ್ಲ ಎಂಬಂಥ ಒಂದು ಉದಾತ್ತವಾಗಿರುವಂಥ ವಿಷಯವನ್ನು ಈ ಪ್ರಶ್ನೋತ್ತರದಲ್ಲಿ ಕೊಡಲಾಗಿದೆ ಎಂಬುದಾಗಿ ನಾವು ಭಾವಿಸಬೇಕು. ನಮಸ್ಕಾರ.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.